ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ನಮ್ಮ ಸಂಸ್ಥೆ ತೊಕ್ಕೋಟು ಶಿವಾಜಿ ಫ್ರೆಂಡ್ ಸರ್ಕಲ್ ಸುಮಾರು 48 ವರ್ಷಗಳ ನಿರಂತರ ಸೇವೆಯನ್ನು ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ವೈದ್ಯಕೀಯ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಹೆಮ್ಮೆಯಿಂದ ಹೇಳಿಕೊಳ್ತೇವೆ. ಈ ಕೆಲಸ ಮಾಡಿದ ಪರಿಶ್ರಮವಾಗಿ ನಮ್ಮ ಈ ಸಂಸ್ಥೆಯು ಉತ್ತರೋತ್ತರ ಬೆಳೆದಿದೆ. ಆದರೂ ಈ 48ನೇ ವರ್ಷದಲ್ಲಿ ನಮಗೆ ಈ ಪ್ರಶಸ್ತಿಗೆ ನಾವು ಅರ್ಹರಾಗಿದ್ದೇವೆ. ಅಲ್ಲದೆ ನಾವು ಸಮಾಜ ಸೇವೆ ಜೊತೆಗೆ ನಮ್ಮ ಸ್ವಾಮಿ ಶ್ರೀ ಸ್ವಾಮಿ ಕೊರಗಜ್ಜ ಸೇವಾ ಸಮಿತಿ ಕೂಡ ನಾವು ಸೃಷ್ಟಿಸಿಕೊಂಡು ಈ ಶಿವಾಜಿ ಫ್ರೆಂಡ್ಸ್ಗಳ ಜೊತೆ ನಾವು ಹಲವಾರು ವರ್ಷಗಳಿಂದ ನಾವು ಕೊರಗಜ್ಜ ಸ್ವಾಮಿಯ ಸೇವೆಯನ್ನು ಮಾಡ್ತಾ ಬಂದೆ. ಎಲ್ಲ ಅವರ ಇದು ಅನುಗ್ರಹ. ಮತ್ತು ಈ ಪ್ರಶಸ್ತಿಗೆ ನಮ್ಮ ಉಳ್ಳಾಲದ ಶಾಸಕರಾದ UT Khader Farid ಹಾಗೂ ಸಭಾಧ್ಯಕ್ಷರು ಇವರನ್ನು ಕೂಡ ನಾನು ಸ್ಮರಿಸ್ತೇನೆ. ಈ ಪ್ರಶಸ್ತಿಗೆ ಅವರೇ ನಮ್ಮನ್ನು ಉಲ್ಲೇಖ ಮಾಡಿದವರು. ಹಾಗೂ ಜಿಲ್ಲಾಡಳಿತವನ್ನು ಕೂಡ ಸ್ಮರಿಸ್ತೇನೆ. ಹಾಗೂ ನಮಗೆ ನಮ್ಮ ಸಂಘ ಸಂಸ್ಥೆಗೆ ಸಹಕರಿಸಿದ ಎಲ್ಲ ಪತ್ರಕರ್ತರನ್ನು ನಾನು ಮಗದೊಮ್ಮೆ ನೆನಪಿಸುತ್ತಾ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.